ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ho'oponopono healer ಮತ್ತು ಲೈಫ್ ಕೋಚ್. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆ, ಬರುವ ಸೋಮವಾರ ಮತ್ತು ಮಂಗಳವಾರ ಅಮಾವಾಸ್ಯೆ ಇದೆ. ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಂಗಳವಾರ ಬೆಳಗ್ಗೆ ಆರೂವರೆವರೆಗೂ ಇರೋದ್ರಿಂದ ಮೇನ್ ಆಗಿ ಸೋಮವಾರ ಬರುತ್ತೆ. ಹಾಗಾಗಿ ಇದನ್ನ ಸೋಮವತಿ ಅಮಾವಾಸ್ಯೆ ಅಂತೀವಿ. ಅದು ಏನಾದ್ರೂ ಇಟ್ಕೊಳ್ಳಿ. ಆದ್ರೆ ಅಮಾವಾಸ್ಯೆ ಅಂದ್ರೇನೆ ಏನು? ನ್ಯೂ ಮೂನ್ ಅಂದ್ರೆ ಯೂನಿವರ್ಸ್ ಅಲ್ಲಿ ವೈಬ್ರೇಷನ್ಸ್ ಹೈ ಆಗಿರುತ್ತೆ. ಸೊ ನಾವೇನ್ ಮಾಡ್ತೀವಿ, ಪ್ರತಿ ತಿಂಗಳು ಮಾಡ್ಕೊಳ್ಳೋ ತರ ಈ ವೈಬ್ರೇಷನ್ ಹೈ ಆಗಿರೋ ಟೈಮ್ ಅಲ್ಲಿ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋತೀವಿ. ಸೊ ಈ ಅಮಾವಾಸ್ಯೆಗೂ ನಾವೆಲ್ಲರೂ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಣ ಬನ್ನಿ. ಸೊ ಈಗ ಯೂನಿವರ್ಸ್ ಅಲ್ಲಿ ವೈಬ್ರೇಷನ್ ಹೈ ಆಗಿದೆ ಅಂತ ಹೇಗ್ ಗೊತ್ತಾಗುತ್ತೆ? ಸಮುದ್ರದ ಅಲೆಗಳು, ಭೂಮಿ ಗುಂಡಗಿರತ್ತಲ್ವಾ, ಅದ್ರ ಮೇಲೆ ಹೆಚ್ಚಾಗಿ ನೀರೇ ಇರೋದ್ರಿಂದ ಆ ವೈಬ್ರೇಷನ್ಸ್ ಫಸ್ಟ್ ಭೂಮಿ ಮೇಲೆ ಬಿದ್ದಾಗ ನೀರ್ ಮೇಲೇನೆ ಬೀಳುತ್ತೆ. ಆಗ ನೀರಿನ ಅಲೆಗಳ ತೀವ್ರತೆ ಹೆಚ್ಚಾಗಿರುತ್ತೆ. ಅಲ್ ಅದನ್ನ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಕೂಡ ಮುಕ್ಕಾಲ್ ಭಾಗ ನೀರೇ ಇರೋದ್ರಿಂದ ನಮ್ಮ ದೇಹದ ಮೇಲೆ ಆ ವೈಬ್ರೇಷನ್ ಬಿದ್ದಾಗ, ಯೂನಿವರ್ಸ್ ನ ವೈಬ್ರೇಷನ್ ನಮ್ಮ ಮೇಲೆ ಬಿದ್ದಾಗ ಅವಾಗ ಏನಾಗುತ್ತೆ, ನಮ್ಮಲ್ಲಿ ಯಾವ ಫ್ರೀಕ್ವೆನ್ಸಿ ಇದೆ, ಲೋ ಫ್ರೀಕ್ವೆನ್ಸಿ ಇದೆಯಾ ಅದೇ ಹೈಲೈಟ್ ಆಗ್ಬಿಡುತ್ತೆ, ಅದೇ ಜಾಸ್ತಿ ಆಗುತ್ತೆ. ಹೈ ಫ್ರೀಕ್ವೆನ್ಸಿ ಇದೆಯಾ ಅದೇ ಜಾಸ್ತಿ ಆಗುತ್ತೆ. ಈಗ ಈ ಲೋ ಫ್ರೀಕ್ವೆನ್ಸಿ ಮತ್ತೆ ಹೈ ಫ್ರೀಕ್ವೆನ್ಸಿ ಅಂದ್ರೆ ಏನು? ಹೈ ಫ್ರೀಕ್ವೆನ್ಸಿ ಅಂದ್ರೆ ನಾವು ಹ್ಯಾಪಿ ಇಮೋಷನ್ಸ್ ಅಲ್ಲಿ ಇದ್ದಾಗ, ಖುಷಿಯಾಗಿ, ಜಾಲಿಯಾಗಿ, ಆತ್ಮವಿಶ್ವಾಸದಿಂದ, ಧೈರ್ಯದಿಂದ, ಆ ತರ ಪಾಸಿಟಿವ್ ಮೈಂಡ್ ಸೆಟ್, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಆ ತರ ಇದ್ದಾಗ ನಮ್ಮ ಫ್ರೀಕ್ವೆನ್ಸಿ ಹೈ ಆಗಿರುತ್ತೆ. ಅವಾಗ ವೈಬ್ರೇಷನ್ ನಮ್ಮ ಮೇಲ್ ಬಿದ್ದಾಗ ಇವತ್ತಿನಿಂದ ಮುಂದೆ ಬರುವ ಐದಾರು ತಿಂಗಳವರೆಗೂ ನಮ್ಮ ಮೇಲೆ ಈ ಇದರ ಇಂಪ್ಯಾಕ್ಟ್ ಇರುತ್ತೆ. ಅಂದ್ರೆ ಇವಾಗ ಬರೋ ಆ ನಮ್ಮ ಫ್ರೀಕ್ವೆನ್ಸಿ ಹೈ ಆಗುತ್ತಲ್ವಾ, ಆ ಅದು ಇನ್ನೂ ಮುಂದೆ ಬರುವಂತ ಐದಾರು ತಿಂಗಳವರೆಗೆ ಅದರ ಎಫೆಕ್ಟ್ ಇರುತ್ತೆ. ಸೊ ನಮ್ದೇನಾದ್ರೂ ಲೋ ಫ್ರೀಕ್ವೆನ್ಸಿ ಅಂದ್ರೆ ನಾವು ಯಾ ಯಾವಾಗ್ಲೂ ಆ ನೋವು ಈ ನೋವು ಅನ್ಕೊಂಡು ಕಷ್ಟಗಳು, ಸಮಸ್ಯೆಗಳು, ಸಾಲಗಳು, ರಿಲೇಶನ್ಶಿಪ್ ಪ್ರಾಬ್ಲಮ್ಸ್ ಈ ತರದ್ದೆಲ್ಲ ಅನ್ಕೊಂಡು ಯಾವಾಗ್ಲೂ ಸಮಸ್ಯೆಗಳಲ್ಲೇ ಮುಳುಗ್ ಮುಳುಗೋಗಿದ್ದಾಗ ನಮ್ಮ ಫ್ರೀಕ್ವೆನ್ಸಿ ಲೋ ಆಗಿರುತ್ತೆ. ಫ್ರೀಕ್ವೆನ್ಸಿ ಲೋ ಆದಾಗ ಏನಾಗುತ್ತೆ, ನಮ್ಮ ಮೇಲೆ ಆ ವೈಬ್ರೇಷನ್ ಬಿದ್ದಾಗ ನಮಗೆ ಕೋಪ ಇದೆ ಅನ್ಕೊಳ್ಳಿ, ಆ ಕೋಪನೇ ವಿಪರೀತವಾಗಿ ತುಂಬಾ ಎಲ್ರ ಮೇಲೆ ರೇಗಾಡ್ಕೊಂಡು ಕೂಗಾಡ್ಕೊಂಡು ಎಲ್ರ ಜೊತೆ ಜಗಳ ಮಾಡ್ಕೊಂಡು ನೆಗೆಟಿವ್ ಆಗಿ ಇರ್ತೀವಿ. ನೀವೆಲ್ಲ ಅಬ್ಸರ್ವ್ ಮಾಡಿರ್ತೀರಾ, ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಕೆಲವರು ವಿಪರೀತವಾಗಿ ಆಡ್ತಿರ್ತಾರೆ. ಅಂದ್ರೆ ಅವ್ರಿಗೇನೋ ಆಗೋಗಿದೆ ಅಂತ ಅಲ್ಲ, ಅವ್ರ ಫ್ರೀಕ್ವೆನ್ಸಿ ಲೋ ಆಗಿದೆ ಅಂತ ಅರ್ಥ. ಸೊ ಇವತ್ತಿನಿಂದಾನೇ ನಾವ್ ಅದನ್ನ ಸರಿ ಮಾಡ್ಕೊಂಡ್ಬಿಟ್ರೆ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ಇದ್ದಾಗ ಹುಣ್ಣಿಮೆ ದಿನ ಆ ತರ ವಿಪರೀತವಾಗಿ ಆಡಲ್ಲ.
ಸೊ ಇವತ್ತಿನಿಂದ ಏನ್ ಮಾಡ್ಬೇಕೆಲ್ಲರೂ ಫಸ್ಟ್ ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿ ಇರ್ಬೇಕು. ಮನ್ಸನ್ನ ಪ್ರಶಾಂತವಾಗಿ ಇಟ್ಕೊಳ್ಳಿ. ನಿಮ್ಮನ್ನ ನೀವು ಪ್ರೀತಿಸಿ. ನಿಮ್ಮನ್ನ ನೀವು ಪ್ರೀತಿಸಿದಾಗ ನಿಮ್ಮ ಸುತ್ತಮುತ್ತಲು ಇರೋರೆಲ್ಲರೂ ಕೂಡ ನಿಮ್ಮನ್ನ ಪ್ರೀತಿಸ್ತಾರೆ. ನಿಮಗೆ ನೀವು ಗೌರವ ಕೊಡಿ, ಅವಾಗ ಎಲ್ಲರೂ ನಿಮಗೆ ಗೌರವ ಕೊಡ್ತಾರೆ. ನಿಮಗ್ ನೀವೇನ್ ಕೊಡ್ತಿರ್ತೀರೋ ಅದೇ ಎಲ್ಲರಿಂದ ನಿಮ್ಗೆ ಸಿಗುತ್ತೆ. ಇಲ್ಲಿ ನಿಮ್ಮ ಒಳಗೆ ಯಾವ ಇಮೋಷನ್ಸ್ ಇರುತ್ತೋ ಅದೇ ನಿಮ್ಮ ಜೀವನದಲ್ಲಿ ಪ್ರತಿಬಿಂಬಿಸ್ತಾ ಇರುತ್ತೆ. ನಿಮ್ಮ ಒಳಗೆ ಕೋಪ ಇದ್ದಾಗ ಹೊರಗೆ ಕೂಡ ಕೋಪ ಬರುವಂತದ್ದ ಅನ್ ಇನ್ಸಿಡೆಂಟ್ಸ್ ನೀವು ಅಟ್ರಾಕ್ಟ್ ಮಾಡ್ತೀರಾ. ಹಾಗಾಗಿ ನಿಮ್ಮೊಳಗೆ ಏನಿದೆ ಅದನ್ನ ಕರೆಕ್ಷನ್ ಮಾಡ್ಕೊಳ್ಳಿ, ಹೊರಗೆಲ್ಲ ಸರಿ ಹೋಗುತ್ತೆ. ಸೊ ಇವತ್ತಿಂದ ನೀವೇನ್ ಮಾಡ್ಬಾರ್ದು, ಇವತ್ತಿನಿಂದ ಬುಧವಾರದವರೆಗೂ ಯೂನಿವರ್ಸ್ ಅಲ್ಲಿ ವೈಬ್ರೇಷನ್ಸ್ ಹೈ ಆಗಿರುತ್ತೆ. ನಾವೆಲ್ಲರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡು ನಮ್ಗೆ ಬೇಕಾಗಿರೋದನ್ನ ಪಡ್ಕೊಳ್ಳೋಣ. ಅದಕ್ಕೆ ಏನೇನ್ ಮಾಡ್ಬೇಕು, ಫಸ್ಟ್ ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿ ಇರ್ಬೇಕು, ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು. ಏನೇ ಆಗ್ಲಿ ಕಷ್ಟಗಳು ಸಮಸ್ಯೆಗಳು ನಮಗಲ್ದೆ ಇನ್ಯಾರಿಗ್ ಬರುತ್ತೆ, ಬರೋದನ್ನ ಸಮಸ್ಯೆ ಅಂತ ಅನ್ಕೊಳ್ದೆ ಚಾಲೆಂಜ್ ಅಂತ ಅನ್ಕೊಂಡು, ಯೂನಿವರ್ಸ್ ನನ್ಗೊಂದ್ ಪರೀಕ್ಷೆ ಕೊಟ್ಟಿದೆ, ಈ ಚಾಲೆಂಜ್ ಅಲ್ಲಿ ನಾನು ಪಾಸ್ ಆಗಿ ತೋರಿಸ್ತೀನಿ ಅಂತ ಅನ್ಕೊಂಡು ಅದನ್ನ ಚಾಲೆಂಜ್ ಆಗಿ ತಗೊಂಡಾಗ ನಮ್ಗದು ದೊಡ್ಡದು ಅಂತ ಅನ್ಸಲ್ಲ. ಸೊ ಈ ರೀತಿ ನಾವಿದ್ದಾಗ ಖುಷಿ ಖುಷಿಯಾಗಿ ನಮ್ಮ ಫ್ರೀಕ್ವೆನ್ಸಿನ ಹೈಯಲ್ಲಿ ಇಟ್ಕೊಂಡು ಕರುಣೆಯಿಂದ, ಪ್ರೀತಿಯಿಂದ, ದಯೆಯಿಂದ ಇದ್ದಾಗ ನಮ್ಮ ಫ್ರೀಕ್ವೆನ್ಸಿ ಹೈ ಆಗಿರುತ್ತೆ. ಆವಾಗ ಅಮಾವಾಸ್ಯೆ ದಿನ ಆಗ್ಲಿ, ಯಾವಾಗ ಯಾವಾಗ ಹುಣ್ಣಿಮೆ ಅಮಾವಾಸ್ಯೆ ಬರುತ್ತೋ ಅವಾಗೆಲ್ಲ ಕೂಡ ಒಳ್ಳೇದೇ ನಡೆಯುತ್ತೆ. ಸೊ ಏನೇನ್ ಮಾಡ್ಬಾರ್ದು ಇವತ್ತಿನಿಂದ ಬುಧವಾರದವರೆಗೂ? ನೆಗೆಟಿವ್ ಎಮೋಷನ್ಸ್ ಅಲ್ಲಿ ಇರ್ಬಾರ್ದು, ನೋ ನೆಗೆಟಿವ್ ಥಾಟ್ಸ್, ಯಾರ ಬಗ್ಗೆನು ಗಾಸಿಪ್ಸ್ ಗಳು ಮಾಡ್ಕೊಳ್ಳೋದು, ಟಿವಿ ನೋಡಿದ್ರು ಫೋನಲ್ಲಿ ನೋಡಿದ್ರು ಬರೀ ನೆಗೆಟಿವ್ ನೋಡೋದು, ಯಾರ್ಯಾರ ಬಗ್ಗೆನೋ ಏನೇನೋ ಆಯ್ತು ಅಂತ ಅದನ್ನ ಇನ್ನೊಬ್ಬರಿಗೆ ಹೇಳ್ಕೊಂಡು ಈ ತರದ್ದೆಲ್ಲ, ಸಾಂಗ್ಸ್ ಕೇಳ್ಕೊಂಡ್ರು ಸ್ಯಾಡ್ ಸಾಂಗ್ಸ್ ಕೇಳಿಸ್ಕೊಳ್ಳೋದು, ಈ ತರದ್ದೆಲ್ಲ ಬೇಡ. ಆದಷ್ಟು ಪ್ರಶಾಂತವಾಗಿರಿ. ಇನ್ನು ಸೋಮವಾರ ಮಂಗಳವಾರ ಅಂತೂ ಆದಷ್ಟು ಕಡಿಮೆ ಮಾತಾಡಿ. ಯಾಕಂದ್ರೆ ನಾವ್ ಜಾಸ್ತಿ ಮಾತಾಡ್ದಷ್ಟು ಎಲ್ಲೋ ಒಂದ್ ಕಡೆ ನೆಗೆಟಿವ್ ಅನ್ನೋದು ಬಂದ್ಬಿಡುತ್ತೆ. ಸೊ ಆದಷ್ಟು ಕಡಿಮೆ ಮಾತಾಡಿ, ಅಥವಾ ಮೌನವ್ರತ ಮಾಡಿದ್ರುನು ಆಗತ್ತೆ. ಆಕ್ಚುಲಿ ನಾವೆಲ್ಲ ಇವತ್ತಿನಿಂದ ಬುಧವಾರದವರೆಗೆ ಆ ಎಲ್ಲ ಒಂದ್ ಚಾಲೆಂಜ್ ಇಟ್ಕೊಳ್ಳೋಣವಾ? ಒಂದು ಇವತ್ತಿನಿಂದ ನಾವು ಬುಧವಾರದವರೆಗೆ ನಾವೆಲ್ಲರೂ ಉಪವಾಸ ಮಾಡೋಣ. ಏನು ಉಪವಾಸ, ಭಯ ಆಯ್ತು ಎಲ್ರಿಗೂ, ಏನಪ್ಪ ಉಪವಾಸ ಅಂತೆಲ್ಲ ಹೇಳ್ತಿದ್ದಾರೆ ಅಂತ. ಉಪವಾಸ ಅಂದ್ರೆ ನೆಗೆಟಿವ್ ಉಪವಾಸ, ನೆಗೆಟಿವಿಟಿನ ಬಿಟ್ಬಿಡೋಣ ಇವತ್ತಿನಿಂದ ಬುಧವಾರದವರೆಗೆ. ಆಗತ್ತಾ ನಿಮ್ ಕೈಯಲ್ಲಿ? ಯಾರ್ಯಾರು ನನ್ ಜೊತೆ ಈ ಚಾಲೆಂಜ್ ಅನ್ನ ಮಾಡ್ತೀರಾ ಕಮೆಂಟ್ ಅಲ್ಲಿ ಬಂದು ಹೇಳಿ. ಎಸ್, ನಾನು ನೆಗೆಟಿವಿಟಿನ ಬಿಟ್ಬಿಟ್ಟು ಫುಲ್ ಪಾಸಿಟಿವ್ ಆಗಿದ್ದು ಇದ್ದು ಈ ಉಪವಾಸನ ಮಾಡ್ತಾ ಇದ್ದೀನಿ ನಿಮ್ ಜೊತೆ ಅಂತ ಹೇಳಿ. ನಾನಂತೂ ಯಾವಾಗ್ಲೂ ಪಾಸಿಟಿವ್ ಆಗಿ ಇರ್ತೀನಿ. ಸೊ ನನ್ ಜೊತೆ ಯಾರೆಲ್ಲ ಇರ್ತೀರಾ ಬನ್ನಿ ಕಾಮೆಂಟ್ ಅಲ್ಲಿ ಹೇಳಿ. ಈಗ ಮ್ಯಾನಿಫೆಸ್ಟೇಷನ್ ಹೇಗ್ ಮಾಡ್ಕೊಳ್ಳೋದು ಅಂತ.
ಸೋಮವಾರ ಸಂಜೆ, ಆಕ್ಚುಲಿ ನೀವು ಸೋಮವಾರ ದಿನ ಆದಷ್ಟು ನೇಚರ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ, ತುಂಬಾ ಒಳ್ಳೇದು. ನಮ್ಮ ಫ್ರೀಕ್ವೆನ್ಸಿ ಹೈ ಆಗತ್ತೆ. ಅವತ್ತೆಲ್ಲರ ಎಲ್ಲದಕ್ಕೂ ಧನ್ಯವಾದಗಳನ್ನ ಹೇಳ್ಕೊಂಡು ಜಾಸ್ತಿ ನೇಚರ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ. ಗಿಡ ಮರಗಳಿರೋ ಜಾಗದಲ್ಲಿ ಹೋಗಿ ಆ ಗಿಡ ಮರಗಳ ಜೊತೆ ಮಾತಾಡ್ಕೊಳ್ಳಿ ಮನ್ಸಲ್ಲೇ. ಆ ಮರಕ್ಕೆ ಒರ್ಕೊಂಡ್ ಕುತ್ಕೊಳ್ಳಿ ಅಥವಾ ಮರನ ತಬ್ಕೊಳ್ಳಿ, ನಿಮ್ಮ ಮನ್ಸಲ್ಲಿರೋದನ್ನೆಲ್ಲ ಹೇಳ್ಕೊಳ್ಳಿ, ತುಂಬಾ ಒಳ್ಳೇದು. ಈಗ ಮ್ಯಾನಿಫೆಸ್ಟೇಷನ್ ಸೋಮವಾರ ಸಂಜೆ ಸಂಜೆ ಆರು ಗಂಟೆ ಸಮಯದಲ್ಲಿ ಅಥವಾ ಆರು ಗಂಟೆಯಿಂದ ನೀವು ಮಲ್ಕೊಳ್ಳೋಕು ಮಲ್ಕೊಳ್ಳೋದ್ರೊಳಗೆ ಯಾವಾಗಾದ್ರೂ ಮನೆ ಒಳಗಾದ್ರೂ ಮಾಡ್ಕೊಳ್ಳಿ, ಹೊರಗಾದ್ರೂ ಎಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ. ನೀವು ಪ್ರಶಾಂತವಾಗಿ ಯಾರು ನಿಮ್ಮನ್ನ ಡಿಸ್ಟರ್ಬ್ ಮಾಡದೇ ಇರೋ ಸ್ಥಳದಲ್ಲಿ ಕುತ್ಕೊಳ್ಳಿ. ಒಂದು ದೀಪ ಅಥವಾ ಕ್ಯಾಂಡಲ್ ಹಚ್ಕೊಳ್ಳಿ. ಯಾಕೆ ಅಂದ್ರೆ ದೀಪ ಅಥವಾ ಕ್ಯಾಂಡಲ್ ಅಂದ್ರೆ ಅಲ್ಲಿ ಬೆಂಕಿ ಇರುತ್ತೆ, ಆ ಬೆಂಕಿ ನಮ್ಮ ಆರಾನ ಕ್ಲೆನ್ಸ್ ಮಾಡುತ್ತೆ. ಅದಕ್ಕೆ ನಾವು ದೀಪ ಅಥವಾ ಬೆಂಕಿ ಕ್ಯಾಂಡಲ್ ಇಟ್ಕೋತೀವಿ. ಸೊ ಒಂದು ದೀಪ ಅಥವಾ ಕ್ಯಾಂಡಲ್ ನಿಮ್ಮ ಮುಂದೆ ಇಟ್ಕೊಳ್ಳಿ. ಎರಡು ಪೇಪರ್ ತಗೊಳ್ಳಿ, ಮೂರ್ ಪೇಪರ್ ಮೂರ್ ಪೇಪರ್ ತಗೊಳ್ಳಿ. ಮೂರ್ ಪೇಪರ್ ತಗೊಂಡು ಒಂದು ಪೆನ್ ತಗೊಂಡು ಒಂದು ಗಾಜಿನ ಲೋಟದಲ್ಲಿ ನೀರ್ ತಗೊಳ್ಳಿ. ಯಾರ್ಯಾರು ಈ ತರ ಕ್ರಿಸ್ಟಲ್ಸ್ ಯೂಸ್ ಮಾಡ್ತಿದ್ದೀರೋ, ಕ್ರಿಸ್ಟಲ್ಸ್ ಟಂಬಲ್ಸ್ ಆಗಿರ್ಲಿ, ಕ್ರಿಸ್ಟಲ್ ಟ್ರೀಸ್ ಆಗಿರ್ಲಿ, ಅಥವಾ ಬ್ರೇಸ್ಲೆಟ್ಸ್ ಆಗಿರ್ಲಿ, ಚೈನು, ಆ ತರದ್ದೆಲ್ಲ ಏನೇನ್ ಯಾವ್ಯಾವ ಫಾರ್ಮ್ ಅಲ್ಲಿ ಯೂಸ್ ಮಾಡ್ತಿದ್ದೀರೋ ಕ್ರಿಸ್ಟಲ್ಸ್ ನ ಕೂಡ ನಿಮ್ಮ ಮುಂದೆ ಇಟ್ಕೊಳ್ಳಿ. ಫಸ್ಟ್ ಅದನ್ನ ಉಪ್ಪು ನೀರಲ್ಲಿ ವಾಶ್ ಮಾಡ್ಬಿಟ್ಟು ತಂದು ನಿಮ್ಮ ಮುಂದೆ ಇಟ್ಕೊಳ್ಳಿ. ಇಟ್ಕೊಂಡು ಕುತ್ಕೊಂಡು ಫಸ್ಟ್ ದೀಪ ಹಚ್ಬಿಡಿ ಅಥವಾ ಕ್ಯಾಂಡಲ್ ಹಚ್ಬಿಡಿ. ಹಚ್ಬಿಟ್ಟು ಫಸ್ಟ್ ಒಂದು ಪೇಪರ್ ತಗೊಳ್ಳಿ. ನಿಮ್ಮಲ್ಲಿ ನಿಮ್ಮ ಜೀವನದಲ್ಲಿರೋ ಎಲ್ಲಾ ಪ್ರಾಬ್ಲಮ್ಸ್ ಇಂದ ನಿಮ್ಮಲ್ಲಿ ಏನೇನ್ ನೆಗೆಟಿವ್ ಥಾಟ್ಸ್ ಇದೆ, ಏನೇನು ಲಿಮಿಟಿಂಗ್ ಬಿಲೀಫ್ಸ್ ಇದೆ, ನಿಮ್ಮ ಆರೋಗ್ಯದ ವಿಷಯದಲ್ಲಿ, ನಿಮ್ಮ ರಿಲೇಶನ್ಶಿಪ್ ವಿಷಯದಲ್ಲಿ, ನಿಮ್ಮ ಕರಿಯರ್ ವಿಷಯದಲ್ಲಿ, ಹಣದ ವಿಷಯದಲ್ಲಿ ಏನೇನಿದೆ, ನೆಗೆಟಿವ್ ಥಾಟ್ಸ್ ಏನೇನ್ ಬರ್ತಾ ಇದೆ, ಸಾಲಗಳಾಗಿದೆ, ಆರೋಗ್ಯ ಸರಿ ಇಲ್ಲ, ಆ ನೋವಿದೆ, ಈ ನೋವಿದೆ, ತುಂಬಾ ದುಃಖ ಆಗ್ತಿದೆ, ತುಂಬಾ ಬೇಜಾರಾಗ್ತಿದೆ, ಆತಂಕ ಆಗ್ತಿದೆ ರಿಲೇಶನ್ಶಿಪ್ ಅಲ್ಲಿ, ನನಗೆ ನನ್ನ ಹಸ್ಬೆಂಡ್ಗೆ ಅಥವಾ ನನಗೆ ನನ್ನ ವೈಫ್ಗೆ ಅಥವಾ ನನಗೆ ನನ್ನ ಮಕ್ಕಳಿಗೆ ರಿಲೇಶನ್ಶಿಪ್ ಅಲ್ಲಿ ಅಷ್ಟು ಹೊಂದಾಣಿಕೆ ಆಗ್ತಿಲ್ಲ, ಅದರಿಂದ ನನಗೆ ನಾನು ಯಾವಾಗ್ಲೂ ತುಂಬಾ ನೋವಲ್ಲಿದ್ದೀನಿ, ಈ ತರದ್ದೆಲ್ಲ ಆಸ್ it is ಆಗಿ ಬರೀರಿ. ಬರ್ದು ಬಿಟ್ಟು ಇನ್ನೊಂದು ಪೇಪರ್ ತಗೊಂಡು, ಬೇಡ ಫಸ್ಟ್ ಇದನ್ನ ಬರೀರಿ, ನಿಮ್ಮಲ್ಲಿರೋ ಎಲ್ಲಾ ನೆಗೆಟಿವ್ನ ಬರೆದು ಬಿಟ್ಟು ಇಮಿಡಿಯೇಟ್ ಆಗಿ ಅಲ್ಲಿ ಆ ಕ್ಯಾಂಡಲ್ ಅಥವಾ ಇದು ದೀಪ ಇಟ್ಟಿದ್ದೀರಲ್ಲ ಅದ್ರಲ್ಲಿ ಸುಟ್ಟು ಬಿಡಿ. ಸುಟ್ಟು ಬಿಟ್ಟು ಆ ಬೂದಿನ ತಗೊಂಡ್ ಹೋಗಿ ಟಾಯ್ಲೆಟ್ ಅಲ್ಲಿ ಹಾಕಿ ಫ್ಲಶ್ ಮಾಡ್ಬಿಡಿ. ಮತ್ತೆ ಹ್ಯಾಂಡ್ ವಾಶ್ ಮಾಡ್ಕೊಂಡ್ ಬಂದು ಕುತ್ಕೊಳ್ಳಿ. ಕುತ್ಕೊಂಡು ಎರಡು ಪೇಪರ್ ಇದೆ ನಿಮ್ಮ ಮುಂದೆ, ಒಂದು ಪೇಪರ್ ಆಯ್ತು ಖಾಲಿ ಆಯ್ತು, ಇನ್ ಎರಡು ಪೇಪರ್ ಇದೆ. ಒಂದು ಪೇಪರ್ ಅಲ್ಲಿ ಗ್ರಾಟಿಟ್ಯೂಡ್ಸ್ ಬರ್ಕೊಳ್ಳಿ, ಒಂದ್ ಮೂವತ್ತು ಗ್ರಾಟಿಟ್ಯೂಡ್ಸ್. ಗ್ರಾಟಿಟ್ಯೂಡ್ಸ್ ಅಂದ್ರೆ ಏನು? ಕೃತಜ್ಞತೆಗಳು, ಧನ್ಯವಾದಗಳು, ನಿಮ್ಮ ಜೀವನದಲ್ಲಿರೋ ಮುಖ್ಯವಾದ ವ್ಯಕ್ತಿಗಳು ಮತ್ತು ಎಷ್ಟೆಷ್ಟೆಲ್ಲ ಇರತ್ತಲ್ವ ನಿಮ್ಮ ಜೀವನದಲ್ಲಿ, ಪಂಚಭೂತಗಳಿದೆ, ಎಷ್ಟೆಷ್ಟಕ್ಕೆಲ್ಲ ಬರ್ಬೋದು, ಬರಿಬೋದು, ಸಾವಿರ ಲಕ್ಷ ಕೋಟಿ ಇರುತ್ತೆ ಧನ್ಯವಾದಗಳನ್ನ ಬರಿಬೇಕು ಅಂತಂದ್ರೆ. ಸೊ ಒಂದು ಮೂವತ್ತು ಧನ್ಯವಾದಗಳನ್ನ ಬರ್ಕೊಳ್ಳಿ. ಆ ಬರ್ದು ಬಿಟ್ಟು ಅದನ್ನ ಪಕ್ಕಕ್ಕಿಡಿ. ಇನ್ನೊಂದು ಪೇಪರ್ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಈಗ ನಿಮಗೆ ಏನೇನ್ ಬೇಕು ಅದೆಲ್ಲ ಸಿಕ್ಕಿರೋ ಹಾಗೆ ಬರ್ಕೊಳ್ಳಿ.
ನನ್ಗೆ ಯೂನಿವರ್ಸ್ ಇಂದ ಸಿಕ್ಕಾಪಟ್ಟೆ ಸಮೃದ್ಧಿಯಾಗಿ ಹಣ ಸಿಕ್ಕಿದೆ, ನನ್ನ ಆರೋಗ್ಯ ತುಂಬಾ ಚೆನ್ನಾಗಿದೆ, ಮದುವೆ ಆಗಿದೆ, ನಾನ್ ಪ್ರೆಗ್ನೆಂಟ್ ಆಗಿದ್ದೀನಿ, ಈ ರೀತಿ ನಿಮ್ಗೆ ಏನೇನ್ ಬೇಕೋ ಅದೆಲ್ಲ ಸಿಕ್ಕಿರೋ ಹಾಗೆ ಬರ್ಕೊಳ್ಳಿ. ಬರೆದು ಬಿಟ್ಟು ಆ ಎರಡು ಪೇಪರ್ಸ್ ಅನ್ನ ಆ ಗಾಜಿನ ಲೋಟದಲ್ಲಿ ನೀರಿದೆಯಲ್ವಾ, ಆ ನೀರು ಕೆಳಗಿಟ್ಬಿಡಿ. ಇಟ್ಬಿಟ್ಟು ಮೆಡಿಟೇಷನ್ ಮಾಡ್ಕೊಳ್ಳಿ. ನಿಮ್ಗೆ ಮೆಡಿಟೇಷನ್ ಮಾಡೋಕೆ ಯಾವ ಮೆಡಿಟೇಷನ್ ಮಾಡ್ಲಿ ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ಯಾವ್ದು ಇಲ್ಲ ಅಂದ್ರೂ ಸಿಂಪಲ್ ಆಗಿ ಕುತ್ಕೊಂಡು breathe in breathe out, breathe in breathe out ಮಾಡ್ತಾ ನಿಮ್ಮ ಗಮನವನ್ನ ನಿಮ್ಮ ಬ್ರೀತ್ ಇನ್ ಮೇಲೆ ಬ್ರೀತ್ ಬ್ರೆತ್ ಮೇಲೆನೆ ಇಟ್ಕೊಂಡು ಬರೀ ಓಂಕಾರ ಮಾಡ್ಕೊಳ್ಳಿ. ಒಂದ್ ಹತ್ತು ನಿಮಿಷ ಡೀಪ್ ಆಗಿ ಬ್ರೀತ್ ಇನ್ ಮಾಡ್ಕೊಂಡು ಓ ಅಂತ ಹೇಳ್ಕೊಳ್ಳಿ. ಇದನ್ನ ಹತ್ತು ನಿಮಿಷ ಮಾಡಿ, ತುಂಬಾ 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 ಒಳ್ಳೇದು. ಅದು ಸೋಮವಾರ ಸಂಜೆ ಮಾಡಿದ್ರೆ ಅಂತೂ ತುಂಬಾನೇ ಒಳ್ಳೇದು. ಓಂಕಾರ ಮೆಡಿಟೇಷನ್ ಮಾಡಿ, ನಿಮ್ಮಲ್ಲಿರೋ ನೆಗೆಟಿವಿಟಿ ಎಲ್ಲ ಹೊರಗೆ ಹೋಗುತ್ತೆ, ಯೂನಿವರ್ಸ್ ಅಲ್ಲಿರೋ ಅದ್ಭುತವಾದ ಎನರ್ಜಿ ನಿಮ್ಮ ಒಳಗೆ ಬರುತ್ತೆ. ಸೊ ಈ ಮೆಡಿಟೇಷನ್ ನ ಮಾಡ್ಬಿಟ್ಟು ಅದಾದ್ಮೇಲೆ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ವಿಜುವಲೈಸೇಷನ್ ಅಲ್ಲಿ ಏನ್ ಮಾಡ್ಬೇಕು, ನೀವೀಗ ಗೋಲ್ಸ್ ಏನೇನ್ ಬರ್ತೀರಿ ಪೇಪರ್ ಅಲ್ಲಿ ಅದೆಲ್ಲ ನಿಮ್ಗೆ ಅಚೀವ್ ಆಗ್ಬಿಟ್ಟಿದೆ. ಸೊ ಅದನ್ನ ಯಾರೋ ನಿಮ್ಮ ಫ್ರೆಂಡ್ ತುಂಬಾ ದಿನಗಳ ನಂತರ ನಿಮ್ಗೆ ಸಿಕ್ಕಿದ್ದಾರೆ, ಅವ್ರ ಹತ್ರ ಹಂಚ್ಕೋತಾ ಇದ್ದೀರಾ, ಖುಷಿಯಾಗಿದ್ದೀರಾ, ನಿಮ್ ಫ್ರೆಂಡು ಏನ್ ಖುಷಿಯಾಗಿದ್ಯಾ ಅಂತ ಕೇಳ್ತಿದ್ದಾರೆ. ಆಗ ನೀವ್ ಅವ್ರ ಹತ್ರ ನಿಮ್ಮ ಖುಷಿನ ಹಂಚ್ಕೋತಾ ಇದ್ದೀರಾ. ಹೌದು, ನನ್ನ ಗೋಲ್ಸ್ ಎಲ್ಲ ನೆರವೇರಿದೆ, ಅದಕ್ಕೆ ನಾನು ತುಂಬಾ ಖುಷಿಯಾಗಿದ್ದೀನಿ, ಇದ್ ಸಿಕ್ಬಿಡ್ತು ಅದ್ ಸಿಕ್ಬಿಡ್ತು ಅಂತೆಲ್ಲ ಹೇಳ್ಕೊತಾ ಇದ್ದೀರಾ. ಈ ರೀತಿ ವಿಜುವಲೈಸೇಷನ್ ಮಾಡ್ಕೊಂಡ್ ಮಾಡ್ಕೊಳ್ಳಿ. ಅದಾದ ನಂತರ ಆ ಎರಡು ಪೇಪರ್ಗಳನ್ನ ತಗೊಂಡು ನೀವು ಆಕ್ಚುಲಿ ವಿಜುವಲೈಸೇಷನ್ ಮತ್ತೆ ಮೆಡಿಟೇಷನ್ ಮಾಡುವಾಗ ಆ ಕ್ರಿಸ್ಟಲ್ಸ್ ಅನ್ನ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಆ ಬ್ರೇಸ್ಲೆಟ್ಸ್ ಇರೋರು ಹಾಕೊಳ್ಳಿ, ಟಂಬಲ್ಸ್ ಇರೋರು ಕೈಯಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ ವಿಜುವಲೈಸೇಷನ್ ಮತ್ತೆ ಮೆಡಿಟೇಷನ್ ಮಾಡ್ಕೊಳ್ಳುವಾಗ. ಮತ್ತೆ ಇದಾದ್ಮೇಲೆ ಆ ಪೇಪರ್ಸ್ ಎರಡು ತಗೊಂಡು ಆ ದೀಪದಲ್ಲಿ ಆ ಸುಟ್ಟು ಬಿಡಿ. ಸುಟ್ಟುಬಿಟ್ಟು ಆ ಬೂದಿನ ಹಾಗೆ ಇಟ್ಟಿರಿ. ಸುಟ್ಟು ಅದು ಸ್ವಲ್ಪ ತಣ್ಣಗಾದ್ಮೇಲೆ ಆ ಬೂದಿನ ತಗೊಂಡು ಹೋಗಿ ನಿಮ್ಮ ಬೊಗಸೆಯಲ್ಲಿ ಹೊರಗೆ ಹೋಗಿ ಆಕಾಶಕ್ಕೆ ತೋರ್ಸ್ಬಿಟ್ಟು ಉಫ್ ಅಂತ ಊದ್ಬಿಟ್ಟು thank you universe ಅಂತ ಹೇಳ್ಕೊಂಡು ಬನ್ನಿ. ಈಗ ಗಾಜಿನ ಲೋಟದಲ್ಲಿರೋ ನೀರೇನ್ ಮಾಡ್ತಿದೆ, ಇಷ್ಟೊತ್ತು ನೀವು ಏನೇನ್ ವಿಜುವಲೈಸ್ ಮಾಡ್ಕೊಂಡ್ರು ನಿಮ್ಮಿಂದ ನೆಗೆಟಿವಿಟಿನ ತೆಗ್ದಿರೋದು ಗೊತ್ತಾಗಿದೆ. ನೀವು ಬರ್ಕೊಂಡಿರೋಂತ ಗೋಲ್ಸು, ಗ್ರಾಟಿಟ್ಯೂಡ್ಸು, ನೀವ್ ಮಾಡಿದಂತಹ ವಿಜುವಲೈಸೇಷನ್ ಮತ್ತೆ ಮೆಡಿಟೇಷನ್ ಈ ಎಲ್ಲದರ ಪವರ್ ತಗೊಂಡಿದೆ. ಅಷ್ಟೇ ಅಲ್ಲದೆ ಯೂನಿವರ್ಸ್ ನ ಅದ್ಭುತವಾದ ಎನರ್ಜಿನ ಕೂಡ ತಗೊಂಡಿದೆ. ಈಗ ಆ ನೀರು ಪವರ್ಫುಲ್ ಆಗಿದೆ, ಎನರ್ಜೈಸ್ಡ್ ವಾಟರ್ ಆಗಿದೆ. ಈಗ ಈ ಎನರ್ಜೈಸ್ಡ್ ವಾಟರ್ ನ ತಗೊಂಡು ನೀವು ಯೂನಿವರ್ಸ್ಗೆ ಗ್ರಾಟಿಟ್ಯೂಡ್ ಹೇಳ್ಕೊಂಡು ಖುಷಿಯಿಂದ ಕುಡೀರಿ.
ಸೊ ಇದನ್ ಮಾಡಿದಾಗ ಏನೋ ಒಂಥರ ನಮ್ಗೆ ನಮ್ಮಿಂದ ಏನೋ ಒಂದು ಹೋಗಿದೆ, ರಿಲೀಸ್ ಆಗಿದೆ, ಏನೋ ಒಂದು ಶಕ್ತಿ ಸಿಕ್ಕಿದೆ ಅನ್ನೋ ಖುಷಿ ಸಿಗುತ್ತೆ. ಇದೆಲ್ಲ ಸಿಗ್ಬೇಕು ಅಂದ್ರೆ ನೀವು ಬರ್ದಿರೋದಂತೂ ಖಂಡಿತ ಆಗೇ ಆಗತ್ತೆ. ಇದೆಲ್ಲ ಆಗ್ಬೇಕು ಅಂದ್ರೆ ಫಸ್ಟ್ ನಿಮ್ಮಲ್ಲಿ ಆಗ್ಬೇಕಾಗಿರೋದು ಪಾಸಿಟಿವ್ ಮೈಂಡ್ ಸೆಟ್. ಪದೇ ಪದೇ ಹೇಳ್ತಾ ಇದ್ದೀನಿ, ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲೇ ಇರಿ, ಎಲ್ಲ ಒಳ್ಳೇದಾಗತ್ತೆ. ಇವತ್ತು ನಿಮ್ಮ ಜೀವನದಲ್ಲಿ ಏನೇನ್ ಕಷ್ಟಗಳು, ನೋವುಗಳು, ಸಮಸ್ಯೆಗಳು ಬಂದಿದ್ಯೋ ಅದೆಲ್ಲ ಒಂದು ಒಳ್ಳೆ ಕಾರಣಕ್ಕೇನೆ. ಹಾಗಾಗಿ ಯೂನಿವರ್ಸ್ಗೆ thank you ಹೇಳ್ಕೊಂಡು ಈ manifestation ನ ಮಾಡ್ಕೊಂಡು ನಿಮ್ಗೆ ಏನೇನ್ ಬೇಕೋ ನಿಮ್ಮ ಜೀವನದಲ್ಲಿ ಅದನ್ನ ನೀವು ಪಡ್ಕೊಂಡು ಎಲ್ಲರೂ ಖುಷಿಯಾಗಿ ಆರೋಗ್ಯವಾಗಿ ಆ ಅಷ್ಟೈಶ್ವರ್ಯಗಳಿಂದ ಇರ್ಬೇಕು ಅಂತ ನಾನು ಯೂನಿವರ್ಸ್ನ ಕೇಳ್ಕೊತಾ ಇಲ್ಲಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟೊತ್ತು ನನ್ನ ಮಾತುಗಳನ್ನ ಕೇಳಿದ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, bye.